Hi, good morning. Four by four ಮ್ಯಾಟ್ನ ready ಮಾಡಲಿಕ್ಕೆ ನಾವು ಪಾಯಗುಂಡಿನ ತೆಗ್ಸಿದ್ವಲ್ವ, ಅಲ್ಲೆಲ್ಲ ಮಣ್ಣು ಚೆಲ್ಲೋಗ್ಬಿಟ್ಟಿತ್ತು. ಆ ಮಣ್ಣೆಲ್ಲ ಕ್ಲೀನ್ ಮಾಡಿ exact four by four corner ಮಾಡಲಿಕ್ಕೆ ನಾವು ಮಣ್ಣಿನ ಕೆಲಸ ಮಾಡೋರನ್ನ ಕರೆಸಿದ್ವಿ. ಬೆಳಗ್ಗೆಯಿಂದ ಮೂರಿಂದ ನಾಲ್ಕು ಮಣ್ಣಿನ ಕೆಲಸ ಮಾಡೋರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಫೈನಲಿ ಎರಡು ಗಂಟೆಗೆ ಇವ್ರು ಬಂದರು. ಗುತ್ತಿಗೆ ಲೆಕ್ಕದಲ್ಲಿ ಅಥವಾ ಒಂದು ಗುಂಡಿಗೆ ಇಷ್ಟು ಅಂತ ಕಮಿಟ್ಮೆಂಟ್ ಇರುತ್ತೆ. ಟೋಟಲ್ ಹದಿನೈದು ಗುಂಡಿಗಳಿದ್ವು. ಸೊ ಎಲ್ಲನೂ ಕ್ಲೀನ್ ಮಾಡಿ ಎಕ್ಸಾಕ್ಟ್ ಕಾರ್ನರ್ ಮಾಡಿಸಿದ್ವಿ. ಅಷ್ಟರಲ್ಲಿ ನಮ್ಮ ಎಲೆಕ್ಟ್ರಿಷಿಯನ್ ಬಂದರು. ಸೊ ಅವರು ಟಿ ಪಿ ಕನೆಕ್ಟ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ರು. ಸೊ ಜಲ್ಲಿಕಲ್ಲು, ಎಮ್ ಸ್ಯಾಂಡ್ ಎಲ್ಲ ಇವತ್ತೇ ಬಂದಿತ್ತು. ಆ ಗುಂಡಿಯಲ್ಲಿರೋ ಮಣ್ಣನ್ನೆಲ್ಲ ನಾವು ಶೆಡ್ ಹತ್ರ ಹಾಕಿಸ್ತಾ ಇದ್ವಿ. ಮಳೆ ಬಂದಾಗ ಸಿಮೆಂಟ್ ಚೀಲ ಏನಾದರೂ ವಸ್ತುಗಳನ್ನು ಇಟ್ಟಿರ್ತೀವಲ್ವ, ಸೊ ಅದೆಲ್ಲ ಹಸಿ ಆಗಬಾರ್ದು ಅಂತ ಈ ಥರ ಮಣ್ಣು ಹಾಕಿಸಿ ಅದ್ರ ಮೇಲೆ ಒಂದು ಕಲ್ಲು ಅಥವಾ ಹಲ್ಗೆನ ಹಾಕಿಸಿ ಸೆಕ್ಯೂರ್ ಮಾಡಿಸಿದ್ವಿ. ಪಾಯಗುಂಡಿಗಳನ್ನು ನಾವು ಜೆ ಸಿ ಬಿಯಿಂದ ತೆಗ್ಸಿದ್ದಕ್ಕೆ ಟೂ ಡೇಸಲ್ಲೇ ಮುಗಿದ್ಬಿಡ್ತು ಕೆಲಸ. ಮ್ಯಾನ್ಯುವಲ್ ಆಗಿ ಮಾಡಬೇಕು ಅಂದರೆ ಏಯ್ಟ್ ಟು ಟೆನ್ ಡೇಸ್ ಆದರೂ ಮಿನಿಮಮ್ ಬೇಕಾಗತ್ತೆ. ನನ್ನ ಪ್ರಕಾರ ಪಾಯಗುಂಡಿಗಳನ್ನು ಜೆ ಸಿ ಬಿಯಿಂದ ತೆಗೆಸಿ ನಂತರ ಕಾರ್ನರ್ಸ್ನ ಮಣ್ಣಿನ ಕೆಲಸ ಮಾಡೋರ ಹತ್ರ ಮಾಡಿಸಿದ್ರೆ ಒಳ್ಳೆಯದು. ಟೈಮ್ ಕೂಡ ನಿಮಗೆ ಸೇವ್ ಆಗುತ್ತೆ. ಸಂಡೇ ಇಷ್ಟೆಲ್ಲ ಕೆಲಸ ನಡೀತು. ಜಲ್ಲಿಯಲ್ಲಿ ಕೋನ್ ಕಟ್ಟಿಂಗ್ ಮತ್ತು ರೌಂಡ್ ಕಟ್ಟಿಂಗ್ ಅಂತ ಸಿಗುತ್ತೆ. ನಮ್ಮ ಮೇಸ್ತ್ರಿ ನಮಗೆ ಕೋನ್ ಕಟ್ಟಿಂಗ್ ಅಂತ ಹೇಳಿದರು. ಸೊ ಚಿಪ್ಸ್ ಕಟ್ಟಿಂಗ್ ಅಂತಲೂ ಕರೀತಾರಂತೆ. ದಪ್ಪ ಜಲ್ಲಿ, ಚಿಪ್ಸ್ ಕಟ್ಟಿಂಗ್ ಜಲ್ಲಿನ ತರಿಸಿದ್ವಿ. ಡಬಲ್ ಫಿಲ್ಟರ್ ಎಮ್ ಸ್ಯಾಂಡ್ನ ತರಿಸಿದ್ದೀವಿ. ಮಂಡೇ ಸಬ್ಮೆರಿನ್ ಮಿಷನ್ ಹಾಕಲಿಕ್ಕೆ ಪ್ಲಂಬರ್ ಬಂದಿದ್ದರು. ಮ್ಯಾಟ್ ಹಾಕಲಿಕ್ಕೆ ಮುಂಚೆ ನೋಡಿ ದಪ್ಪ ಜಲ್ಲಿ ಹಾಕಿದ್ದಾರೆ ನಮ್ಮ ಮೇಸ್ತ್ರಿ. ಇವತ್ತೇ ಸಿಮೆಂಟ್ ಚೀಲ ಕೂಡ ಬಂದವು. ನಾವು ಅಲ್ಟ್ರಾಟೆಕ್ ಸೂಪರ್ನ ಯೂಸ್ ಮಾಡ್ತಾ ಇದ್ದೀವಿ. ಮೋಟಾರ್ ಬಂದು ಟೆಕ್ಸ್ಮೋನ ಯೂಸ್ ಮಾಡ್ತಾ ಇದ್ದೀವಿ. ನೋಡಿ, ಇನ್ನೂರ ಇಪ್ಪತ್ತು ಅಡಿವರೆಗೂ ಪೈಪ್ನ ಹಾಕಿದ್ದಾರೆ. ನಾವು ಟ್ವೆಂಟಿ ಫೈವ್ ಪೈಪ್ನ ತರಿಸಿದ್ವಿ, ಬಟ್ ಪ್ಲಂಬರು ಟ್ವೆಂಟಿ ಟೂ ಪೈಪ್ನ ಇಳಿಸಿದ್ದಾರೆ. ನೀರು ಹೇಗೆ ಬರುತ್ತೆ ಅದನ್ನೆಲ್ಲ ನೋಡಿಕೊಂಡು ಪೈಪ್ನ ಮತ್ತೆ ಇಳಿಸೋಣ ಅಂತ ಹೇಳಿದ್ದಾರೆ. ಇಲ್ಲಿ ಪೈಪ್ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ನಾವು ಟಿ ಪಿ ಮೀಟರ್ಗೆ ಕಾಯ್ತಾ ಇದ್ದೀವಿ. ಹನ್ನೊಂದು ಗಂಟೆಗೆ ಬರ್ತೀನಿ ಅಂದಿದ್ರು, ಒಂದು ಗಂಟೆ ಆದರೂ ಬಂದಿಲ್ಲ. ಸೊ ಅವರಿಗೋಸ್ಕರನೇ ವೇಟ್ ಮಾಡ್ತಾ ಇದ್ದೀವಿ. ಮಿಷನ್ ಇಳಿಸಿದ ಮೇಲೆ ಅವತ್ತೇ ಮೋಟರ್ನ ರನ್ ಮಾಡಿ ಚೆಕ್ ಮಾಡಬೇಕಂತೆ. ಕರೆಂಟ್ ಕನೆಕ್ಷನ್ ಇಲ್ಲ, ಸೊ ಕರೆಂಟ್ ಕನೆಕ್ಷನ್ಗೆ ಟಿ ಪಿ ಮೀಟರ್ ಬೇಕು. ಲೈನ್ ಮ್ಯಾನ್ ಬಂದು ಕನೆಕ್ಷನ್ ಕೊಟ್ಟರೆ ನಮಗೆ ಇಲ್ಲಿ ಮೋಟರ್ ಆನ್ ಆಗುತ್ತೆ. ಈ ಸೈಡು ಮೇಸ್ತ್ರಿ ಎಲ್ಲ ಗುಂಡಿಗಳಿಗೆ ದಪ್ಪ ಜಲ್ಲಿ ಹಾಕಿಸಿ ಮ್ಯಾಟ್ ಪ್ರಿಪ್ರೇಷನ್ಗೆ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಒಂದು ಗಂಟೆ ಅಷ್ಟೊತ್ತಿಗೆ ಮಿಷನ್ನ ಫಿಟ್ ಮಾಡಿದರು. ನೋಡಿ, ಲೈನ್ ಮ್ಯಾನ್ ಬಂದರು, ಟಿ ಪಿ ಮೀಟರ್ನ ತೊಗೊಂಡು ಬಂದು ಫಿಟ್ ಮಾಡ್ತಾ ಇದ್ದಾರೆ.
ಸ್ಟೀಲ್ಸ್ ಕೂಡ ಇವತ್ತೇ ಬುಕ್ ಮಾಡಿದ್ವಿ. ಸೊ ಜೆ ಎಸ್ ಡಬ್ಲ್ಯೂ ಸ್ಟೀಲ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಟೆಂಪ್ರರಿ ಕರೆಂಟ್ ಬಂದಾಯಿತು. ಸೊ ಅದನ್ನು ಹೇಗೆ ರೀಚಾರ್ಜ್ ಮಾಡಬೇಕು, ಬ್ಯಾಲೆನ್ಸ್ ಹೇಗೆ ಚೆಕ್ ಮಾಡಬೇಕು ಅದ್ರ ಬಗ್ಗೆ ಮಾಹಿತಿ ಕೊಡ್ತಿದ್ದಾರೆ. ನೆಕ್ಸ್ಟ್ ಡೇ ನೋಡಿ ಪಿಲ್ಲರ್ನ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಪಿಲ್ಲರ್ ಯಾವ ಪಾಯಿಂಟಲ್ಲಿ ಬರಬೇಕು, ಎಷ್ಟು ಡಿಸ್ಟೆನ್ಸಲ್ಲಿ ಇರಬೇಕು ಅಂತ ಎಲ್ಲ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದಾರೆ. ಮಂಗಳವಾರ ಬೆಳಗ್ಗೆ ಇಟ್ಕೆನ ತರಿಸಿದ್ವಿ. ನೋಡಿ, ಒಂದು ಮಜಡ ತರಿಸಿದ್ದೀವಿ. ತ್ರೀ ತೌಸಂಡ್ ಇಟ್ಕೆಗಳು ಇರುತ್ತೆ. ಡ್ಯಾಮೇಜ್ ಪೀಸ್ಗಳನ್ನೆಲ್ಲ ತೆಗ್ಸಿದ್ದೀವಿ. ಇಟ್ಕೆ ಅನ್ಲೋಡ್ ಮಾಡುವಾಗ ಚೆಕ್ ಮಾಡ್ತಿರಬೇಕು, ಡ್ಯಾಮೇಜ್ ಪೀಸೆಲ್ಲ ಹಾಕ್ಬಿಡ್ತಾರೆ. ಆ್ಯಂಡ್ ರೋಸ್ ಆ್ಯಂಡ್ ಕಾಲಮ್ಸಲ್ಲಿ ಗ್ಯಾಪ್ ಬಿಟ್ಬಿಟ್ಟು ಕೌಂಟ್ಸ್ನ ಮಿಸ್ ಮಾಡಿಸ್ಬಿಡ್ತಾರೆ. ಇಟ್ಕೆ ತಂದಮೇಲೆ ಚೆನ್ನಾಗಿ ಅದಕ್ಕೆ ನೀರನ್ನ ಹಾಕಬೇಕು. ಇಟ್ಕೆ ಕ್ವಾಲಿಟಿ ಟೆಸ್ಟಿಗೋಸ್ಕರ ಒಂದು ಬಕೆಟಲ್ಲಿ ನೀರನ್ನು ಹಾಕಿ ಎರಡು ಮೂರು ಇಟ್ಕೆನ ಹಾಕಿ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ಇಡಿ. ನೀರಲ್ಲಿ ಕರಗಿಲ್ಲ ಅಂದರೆ ಸೊ ಇಟ್ಕೆ ಕ್ವಾಲಿಟಿ ಚೆನ್ನಾಗಿದೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೆಲ್ಲ ಕೆಲಸಗಳು ಆಯಿತು ಅಂತ ಅಪ್ಡೇಟ್ ಮಾಡ್ತೀನಿ. Okay, bye, take care.